ಅದೇ ನಮ್ಮ ಮುಕ್ತಿ ಅಥವಾ ಮೋಕ್ಷ ಅನ್ನೋದು. ಆ ಮೆಟ್ಟಿಲುಗಳೇ ನಮ್ಮ ಪ್ರಗತಿ. ಆ ಪ್ರಗತಿಯನ್ನು ಹೇಗ್ ಸಾಧಿಸ್ಬೇಕು, ಆ ಮೋಕ್ಷ ಮುಕ್ತಿಯನ್ನು ಹೇಗೆ ಸಾಧಿಸ್ಬೇಕು? ಸೊ ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರೆ, ಆಧ್ಯಾತ್ಮಿಕ ಪ್ರಗತಿಯಲ್ಲಿ ನಾವು ಮುಕ್ತಿ ಅಥವಾ ಮೋಕ್ಷವನ್ನು ಹೊಂದಬೇಕು ಅಂದ್ರೆ ಮುಖ್ಯವಾಗಿ ಒಂದು 5 ವಿಷಯಗಳನ್ನ ನಾವು ತಿಳಿದುಕೊಳ್ಬೇಕು. ಏನು 5 ವಿಷಯಗಳು? ಸೊ ಫಸ್ಟ್ ನಮ್ಮ ಕಷ್ಟ, ಆಮೇಲೆ ನಮ್ಮ ನಷ್ಟ, ಅವಮಾನ, ಸೊ ಆತ್ಮಹತ್ಯೆ ಮಾಡಿಕೊಡದೆ ಇರೋದು ಅಥವಾ ಯಾರಿಗೂ ಒಂದು ಹಿಂಸೆ ಮಾಡದೆ ಇರೋದು. ಈ 5 ವಿಷಯಗಳನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಮುಕ್ತಿ ಅದ್ಭುತವಾಗಿರುತ್ತೆ. ಸೊ ಇದು ಆಧ್ಯಾತ್ಮಿಕ ಪ್ರಗತಿಯ ಒಂದು ಮೆಟ್ಟಿಲುಗಳಿವೆಲ್ಲ. ನಾವು ಆಧ್ಯಾತ್ಮಿಕವಾಗಿ ಬೆಳಿಬೇಕು. ಇವಾಗ ಉದಾಹರಣೆ, ಈ ಒಂದು ಪ್ರಾಪಂಚಿಕದಲ್ಲಿ ನಾವು ಒಂದು ಹುದ್ದೆಯಲ್ಲಿದ್ದೀವಿ, ಕೆಲಸ ಮಾಡ್ತಾ ಇದೀವಿ. ಈಗ ಸೆಕೆಂಡ್ ಡಿವಿಷನ್ ಇದೀವಿ ಅಂದ್ರೆ ಪ್ರಮೋಷನ್ ಬರುತ್ತೆ, ಫಸ್ಟ್ ಡಿವಿಷನ್ಗೆ ಹೋಗ್ತೀವಿ, ಅಲ್ಲಿಂದ ನೆಕ್ಸ್ಟ್ ಆಫೀಸರ್ಗೆ ಹೋಗ್ತೀವಿ, ಅಲ್ಲಿಂದ ಇನ್ನು ಹೈಯರ್ ಆಫೀಸರ್ ಆಗ್ತೀವಿ. ಹೀಗೆ ಒಂದೊಂದ್ರಿಂದ ಒಂದೊಂದ್ ಸೊ ಬರುತ್ತೆ ತಾನೆ. ಸೊ ಹಾಗೆ ಅಂದ್ರೆ ಅಲ್ಲಿ ಪೊಸಿಷನ್ ಬಂತು ಅಷ್ಟೇ. ಹಾಗೆ ನಮ್ಮ ಧ್ಯಾನದಲ್ಲಿ ಮುಕ್ತಿ ಅನ್ನೋ ಒಂದು ನಮ್ಗೆ ಒಂದು ಕೊನೆಯನ್ನು ತಲುಪಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದ್ರಲ್ಲಿ ನಾವು ಪ್ರಗತಿ ಹೊಂದುತ್ತಾ ಹೋಗ್ಬೇಕು. ಒಂದೊಂದನ್ನೇ ನಮ್ಮ ಜೀವನದಲ್ಲಿ ಅಭ್ಯಾಸ ಅಳವಡ್ಕೊಳ್ತಾ ಹೋಗ್ಬೇಕು. ಏನ್ ಅಳವಡಿಸ್ಕೊಳ್ಬೇಕು? ಸೊ ಮೊದಲನೇದಾಗಿ ಏನೇ ಕಷ್ಟ ಬಂದ್ರು ನಾವು ಸ್ವೀಕರಿಸ್ಬೇಕು, ಅದು ಫಸ್ಟನೇ ಮೆಟ್ಲು. ಸೊ ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ, ಬಟ್ ಕಷ್ಟನೇ ದೊಡ್ಡದಲ್ಲ. ಕಷ್ಟನ ನಾವೇನಂತ ಬದಲಾಯಿಸ್ಕೋಬೇಕು ಅಂದ್ರೆ ಕಲಿಕೆ ಅಂತ ನಾವು ಬದಲಾಯಿಸ್ಕೋಬೇಕು. ಸೊ ಯಾವುದೇ ಕಷ್ಟವನ್ನ ನಾವು ಕಲಿಯೋದಕ್ಕಾಗಿ ಬಂದಿದೆ ಅಂತ ತಿಳ್ಕೊಬೇಕು. ಈಗ ರಾಮಂಗೆ ವನವಾಸ ಹೋಗಿದ್ದ, ರಾಮ ಕೂಡ ಒಬ್ಬ ಮಹಾರಾಜ ಆಗಿದ್ದ. ಯಾಕೆ ವನವಾಸಕ್ಕೆ ಹೋದ? ಅದು ಕಷ್ಟ ಅಲ್ಲ ಅವ್ರಿಗೆ, ಅವರು ಸ್ವೀಕರಿಸಿದ್ರು. ಅದಕ್ಕೆ ಆ ಮಹಾರಾಜರೇ ಸ್ವೀಕರಿಸಿದ್ದಾರೆ. ನಮಗೆ ಯಾಕಾಗಲ್ಲ? ನಮಗೆ ಅದ್ರಕ್ಕಿಂತ ದೊಡ್ಡ ಏನಾದ್ರೂ ಕಷ್ಟ ಬರ್ತಾ ಇದೆನಾ? ಇಲ್ಲ. ಸೊ ಹೀಗೆ ಯಾವುದೇ ಬರ್ಲಿ ಅದನ್ನ ನಾವು ಫಸ್ಟ್ ಸ್ವೀಕರಿಸುವಂತಹ ಮನೋಭಾವ ಪಡಿಬೇಕು. ಆಗ ಮಾತ್ರ ನಾವು ಒಂದ್ ಮೆಟ್ಲು ಏರೋದಕ್ ಸಾಧ್ಯ ಆಗುತ್ತೆ. ಇಲ್ಲ ನಂದೇ ಕಷ್ಟ ಇದೇ ನಂದು ಅಂದ್ರೆ ನಾವ್ ಇಲ್ಲೇ ಇರ್ತೀವಿ. ಸೊ ಇದಕ್ಕೆ ಕಷ್ಟಕ್ಕೆ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ನಾವ್ ಯಾವುದೇ ಒಂದು ಬಂದ್ರೆ ತುಂಬಾ ಕಷ್ಟ ಅಂತೀವಿ. ಸೊ ಇದಕ್ಕೆ ಒಂದು ಚಿಕ್ಕ ಕತೆ ಇದೆ. ಒಂದು ಹುಡ್ಗ ಹೇಳ್ತಾನೆ, ಅವ್ರು ತಾತಂಗೆ ಪ್ರತಿ ಸರಿ ಹಾಲಿಡೇಸಿಗೆ ಬರ್ತಾ ಇರ್ತಾನೆ. ಆ ಹುಡ್ಗ ಹೇಳ್ತಾನೆ, ನಾವು ತಾತ ನಂಗೆ ಎಷ್ಟು ತೊಂದ್ರೆ ಆಗ್ತಿದೆ, ನಾನು ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಆವಾಗ ಆ ತಾತ ಹೇಳ್ತಾನೆ, ಆಯ್ತು ಹೇಳ್ತೀನಿ ಅಂತ. ಆ ತಾತ ಗಾರ್ಡನಿಗೆ ಕರ್ಕೊಂಡ್ ಹೋಗ್ತಾನೆ ಆ ಮೊಮ್ಮಗನ್ನ. ಗಾರ್ಡನಿಗೆ ಕರ್ಕೊಂಡ್ ಹೋದಾಗ ಅಲ್ಲಿ ಏನ್ ಮಾಡ್ತಾನೆ, 2 ಗಿಡಗಳನ್ನ ತರ್ತಾನೆ ಆ ತಾತ, ಆ ಮೊಮ್ಮಗಂಗೆ ಕೊಡಿಸ್ತಾನೆ. ಆ 2 ಗಿಡಗಳನ್ನ ಕೊಡಿಸಿ ಮೊಮ್ಮಗನ್ನ ಕರ್ಕೊಂಡ್ ಬರ್ತಾನೆ ಮನೆಗೆ. ಸೊ ಕರ್ಕೊಂಡ್ ಬಂದು ಏನ್ ಮಾಡ್ತಾನೆ, ಒಂದು ಗಿಡವನ್ನ ಮನೆಯ ಒಳಗಡೆ ಪಾಟಲ್ಲಿ ಹಾಕ್ತಾನೆ, ಒಂದನ್ನ ಮನೆಯ ಹೊರಗಡೆ ಮೇನ್ ರೋಡ್ ಅಲ್ಲಿ ಹಾಕಿಸ್ತಾನೆ. ಸೊ ಒಂದನ್ನ ಮನೆಯ ಒಳಗಡೆ ಪಾಟ್ ಅಲ್ಲಿ ಹಾಕಿಸ್ತಾನೆ, ಒಂದನ್ನ ಮನೆಯ ಹೊರಗಡೆ ರೋಡ್ ಅಲ್ಲಿ ಹಾಕಿಸ್ತಾನೆ. ಸೊ ಮನೆ ಒಳಗಡೆ ಇರೋದು ಬೆಳೆಯುತ್ತೆ, ಮನೆ ಹೊರಗಡೆ ಇರೋದು ಬೆಳೆಯುತ್ತೆ. ಸೊ ಮನೆ ಒಳಗಡೆ ಇರೋದು ಏನಾಗುತ್ತೆ, ಸೊ ಅದಕ್ಕೆ ಹೆಚ್ಚಾಗಿ ಬಿಸಿಲು ಬರಲ್ಲ, ನೀರ್ ಎಷ್ಟು ಬೇಕು ಅಷ್ಟೇ ಹಾಕ್ತಿವಿ, ಗಾಳಿ ಅಷ್ಟೇ ಇರುತ್ತೆ, ಅದಕ್ಕೆ ಏನ್ ಬಂದ್ರು ತೊಂದ್ರೆ ಆಗತ್ತೆ. ಸೊ ಅವ್ನ್ ಕೇಳ್ತಾನೆ, ತಾತ ಇದು ರೋಡಲ್ಲಿ ಹಾಕಿದ್ಯಾ, ತುಂಬಾ ಗಾಳಿ ಬಂದ್ರೆ ಬಿದ್ದೋಗ್ಬಿಡುತ್ತೆ, ಮಳೆ ಜಾಸ್ತಿ ಆದ್ರೆ ಹೋಗ್ಬಿಡುತ್ತಲ್ಲ ತಾತ ಅಂತ. ಅವಾಗ ಅವ್ರ ತಾತ ಹೇಳ್ತಾನೆ, ಇಲ್ಲ ಏನೂ ಆಗಲ್ಲ ಸುಮ್ನಿರು. ಸೊ ಸುಮ್ನೆ ಇರ್ತಾನೆ. ಆಮೇಲೆ ಅದನ್ನ ಆ ರೀತಿ ನೆಟ್ಬಿಟ್ಟು ಹೋಗ್ತಾರೆ. ಮತ್ತೆ ಒಂದ್ 4 ವರ್ಷ ಕಳೆದ್ಬಿಟ್ಟು ತಾತ ಬರ್ತಾರೆ ತಿರ್ಗಾ ರಜಕ್ಕೆ. ಆಗ ಮೊಮ್ಮಗ ಕೇಳ್ತಾನೆ, ನಾನ್ ಕೇಳಿದ್ದೆ ತಾತ ನಿಂಗ್ ಪ್ರಶ್ನೆ ಉತ್ತರನೇ ಹೇಳಿಲ್ವಲ್ಲ ನೀನ್ ನನ್ಗೆ ಅಂತ. ಸೊ ಆ ಮೊಮ್ಮಗ, ಆ ತಾತ ಏನ್ ಮಾಡ್ತಾನೆ, ಆ ಮೊಮ್ಮಗನ ಕರ್ಕೊ ಬರ್ತಾನೆ ತಿರ್ಗಾ. ಕರ್ಕೊ ಬಂದು ಆ ಎರಡು ಗಿಡ ನೋಡಿಸ್ತಾನೆ. ಮನೆ ಒಳಗಡೆ ಇರೋದು ಸೊ ಚಿಕ್ಕದಿದ್ರೆ ಸ್ವಲ್ಪ ದೊಡ್ಡದಾಗಿರತ್ತೆ ಅಷ್ಟೇ, ಏನು ಬದಲಾವಣೆ ಇಲ್ಲ. ಸೊ ಅದ್ರ ಹೊರ್ಗಡೆ ಹಾಕಿರೋದು ಏನಾಗಿರುತ್ತೆ, ತುಂಬಾ ದೊಡ್ಡ ಮರವಾಗಿ ಬೆಳೆದು ಸೊ ಎಷ್ಟೋ ಜನಕ್ಕೆ ಆಶ್ರಯ ಕೊಡ್ತಾ ಇರುತ್ತೆ. ಅದ್ರ ಬೇರುಗಳೆಲ್ಲ ಹಬ್ಬಿರುತ್ತೆ. ಹೀಗೆ ಅವ್ರ ತಾತ ಏನ್ ಹೇಳ್ತಾನೆ, ಮನೆ ಒಳಗಡೆನೂ ಇದೆ ಹೊರ್ಗಡೆನೂ ಇದೆ. ಹೊರ್ಗಡೆ ಬೆಳೆದಿದ್ದು ಗಾಳಿ ಬಂದಿತ್ತು, ಮಳೆ ಬಂತು, ಬಿಸಿಲು ಬಂತು, ಏನಾದ್ರೂ ಬಿತ್ತ ಅದು ಬೀಳಿಲ್ಲ. ಆದ್ರೆ ಅದೇ ದೊಡ್ಡ ಮರವಾಗಿ ಬೆಳೆದು ನೆರಳು ಕೊಡ್ತಾ ಇದೆ. ಆದ್ರೆ ಒಳಗಡೆ ಬೆಳೆದಿದ್ದು ಅದು ಅಷ್ಟೇ, ಬಟ್ ಇಷ್ಟೇ ಬೆಳೆದಿದೆ, ಯಾರಿಗಾದ್ರೂ ಸಹಾಯ ಆಗ್ತಿದೆ ಅನ್ನೋದು. ಹಾಗೆ ನಮ್ಮ ಆಲೋಚನೆಗಳು ನಾವು ಕಟ್ಟಿಟ್ಟಿದ್ರೆ ಅಷ್ಟೇ ಇರುತ್ತೆ. ಅಂದ್ರೆ ಅದು ಚಿಕ್ಕ ಪಾಟಲ್ಲಿ ಹಾಕಿದ್ರು ಅಷ್ಟೇ ಇತ್ತು, ಅದೇನು ಸಹಾಯ ಕೂಡ ಮಾಡ್ಲಿಲ್ಲ. ಬಟ್ ಆದ್ರೆ ಹೊರ್ಗಡೆ ಹಾಕಿದ್ದೇನಾಯ್ತು, ಎಲ್ಲಾ ಚೆನ್ನಾಗ್ ಹಬ್ಕಂತು, ಮತ್ತೆ ಅದು ಎಷ್ಟೋ ಜನಕ್ ಸಹಾಯ ಆಯ್ತು. ಅದೇ ರೀತಿ ಎಷ್ಟೋ ಕಷ್ಟ ಬಂತು, ಆದ್ರೂ ಕೂಡ ಅದೇನಾಯ್ತು, ಗಟ್ಟಿಯಾಗಿ ನಿಂತು ಎಲ್ಲರಿಗೂ ನೆರಳು ಮಾಡಿತು. ನೋಡಿ ಹೇಗಿದೆ, ಮನೆ ಒಳಗಡೆ ಇರೋದು ಇದೆ, ಹೊರ್ಗಡೆನೂ ಇದೆ. ಹಾಗೆ ನಮ್ಮ ಕಷ್ಟಗಳು ಕಷ್ಟಗಳಲ್ಲ. ಅದು ಹೇಗೆ ಮಳೆ ಎಷ್ಟು ಬಂದ್ರು, ಗಾಳಿ ಎಷ್ಟು ಬಂದ್ರು, ಏನೇ ಆದ್ರೂ ಕೂಡ, ಎಷ್ಟೇ ಬಿಸ್ಲು ಜಾಸ್ತಿ ಹೇಳ್ತಾರೆ ಈ ಗಿಡಕ್ಕೆ ಇಷ್ಟು ಬಿಸ್ಲಿರ್ಬಾರ್ದು, ಆದ್ರೂ ಅದ್ ಏನೇ ಬಂದ್ರು ಕೂಡ ಬಗ್ಲಿಲ್ಲ, ಬೀಳಿಲ್ಲ, ಹೆಮ್ಮರವಾಗಿ ಬೆಳೆದು ಫಲವನ್ನು ಕೊಟ್ಟು ಎಷ್ಟೋ ಜನಕ್ಕೆ ನೆರಳಾಯ್ತು. ಹಂಗೆ ನಾವು ಕೂಡ ಕಷ್ಟ ಅನ್ನೋದು ಕಷ್ಟ ಅಲ್ಲ, ಅದನ್ನ ಒಂದು ಕಲಿಕೆ, ಒಂದು ಹಂತ ಅಂತ ತಿಳಿದು ನಿಂತಾಗ ನಾವು ಒಂದು ಮಾದರಿ ಆಗ್ತೀವಿ. ಯಾವಾಗ ಆಗ್ತೀವಿ ಅಂದ್ರೆ ನಮ್ಮಲ್ಲಿ ಆತ್ಮಜ್ಞಾನ ಇದ್ದಾಗ ಮಾತ್ರ ಸಾಧ್ಯ. ಅದು ನಮ್ಮ PSSM ಅಲ್ಲಿ ಮಾತ್ರ ಸಾಧ್ಯ. ಸೊ ಇದು ನಮ್ಮ ಮೊದಲನೇ ಮೆಟ್ಟಿಲು. ಕಷ್ಟ ಕಷ್ಟ ಯಾವುದೂ ಇಲ್ಲ, ನಾವು ಕೂಡ ಆ ಹೆಮ್ಮರದಂಗೆ ನಿಂತ್ಕೋಬೇಕು, ಆಗ ಮಾತ್ರ ಸಾಧ್ಯ. ಯಾಕಂದ್ರೆ ನಾವು ಒಬ್ರಿಗೆ ಮಾದರಿ ಆಗ್ಬೇಕು, ಒಬ್ರಿಗೆ ನೆರಳಾಗ್ಬೇಕಂದ್ರೆ ನಮ್ಮ ಜ್ಞಾನವನ್ನ ಇನ್ನೊಬ್ರಿಗೆ ಹಂಚೋದಕ್ ಸಾಧ್ಯ. ನಾವು ಆ ಕಷ್ಟವನ್ನ ಕಲಿಕೆಯಾಗಿ ಬದಲಾಯಿಸಿದಾಗ ಏನಾಗುತ್ತೆ, ಮಾದರಿ ಆಗ್ತೀವಿ, ಇನ್ನೊಬ್ರಿಗೆ ಜ್ಞಾನವನ್ನ ಹಂಚ್ತೀವಿ.
ಸೊ ನಿಮ್ಗೆಲ್ಲ ಗೊತ್ತಿದೆ, ಹಳೆ ಕಾಲದಲ್ಲಿ ಏನ್ ಹೇಳ್ತಿದ್ರು? ಸೊ ನಿಮ್ಮಲ್ಲಿ ಇಡೀ ಇದ್ರೆ ಅದ್ರಲ್ಲಿ ಇಷ್ಟನ್ನ ಕೊಡಿ, ನಿಮಗೆ ಅದು ದುಪ್ಪಟ್ಟಾಗತ್ತೆ ಅಂತ ಹೇಳ್ತಿದ್ರು. ದಾನವನ್ನ ಮಾಡಿ ಹೆಚ್ಚಾಗತ್ತೆ ಅಂತ. ಹಾಗೆ ಇಲ್ಲಿ ದಿನಸ್ ಏನೋ ಧಾನ್ಯಗಳು ಅದಷ್ಟೇ ದಾನ ಅಲ್ಲ, ನಿಮ್ಮಲ್ಲಿರೋ ಜ್ಞಾನವನ್ನು ಕೂಡ ದಾನ ಮಾಡಿದ್ರೆ ಏನಾಗುತ್ತೆ? ದುಪ್ಪಟ್ಟಾಗತ್ತೆ. ನಮ್ಗ್ ಗೊತ್ತಿಲ್ಲ ಅದು. ಸೊ ಹೇಗೆ ದುಪ್ಪಟ್ಟಾಗತ್ತೆ? ನಾವ್ ಹೇಳ್ತಾ ಇರ್ತೀವಿ, ನಿಮ್ಗೆ ಗೊತ್ತಿಲ್ಲದೆ ಎಷ್ಟೋ ವಿಷಯಗಳು ಬರ್ತಾ ಇರತ್ತೆ. ಅದಕ್ಕೆ ನಮ್ಗೆ ಪತ್ರಿ ಸರ್ ಹೇಳಿದಾರೆ ಎಷ್ಟೋ ಸರ್, ಎ ಗೊತ್ತಿದ್ರೆ ಹೋಗಿ ಎ ಹೇಳು, ಬಿ ಗೊತ್ತಿದ್ರೆ ಬಿ ಹೇಳು ಅಂತ. ಅಂದ್ರೆ ನಮ್ಗೆ ಎಷ್ಟು ಜ್ಞಾನ ಇದೆ ಅದು ಹೇಳ್ತಾ ಹೋದಂಗೆಲ್ಲ ಏನಾಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಕಷ್ಟ ಅನ್ನೋದು ಮೊದಲನೇ ಮೆಟ್ಟಿಲು ನಮ್ದು, ನಾವು ಅದನ್ನ ಸ್ವೀಕರಿಸ್ಬೇಕು. ಸೊ ಎರಡನೇದು ನಷ್ಟ. ಏನು ನಷ್ಟ? ನಷ್ಟ ಅಂದ್ರೆ ಏನು? ನನ್ಗದಿಲ್ಲ, ಇದಿಲ್ಲ, ಅದ್ ನಂಗ್ ಸಿಗ್ತಾ ಇಲ್ಲ, ನನ್ಗ್ ದೊರಕ್ತಾ ಇಲ್ಲ, ಅದು ನಾವ್ ಅನ್ಕೋತಾ ಇರ್ತೀವಿ, ತಪ್ಪು. ಸೊ ನಷ್ಟ ಅಂದ್ರೆ ಇಲ್ಲೇನು ಇಲ್ಲ, ನನಗಿದೆ ಅಷ್ಟೇ. ನಾವ್ ಆ ನಷ್ಟವನ್ನು ಕೂಡ ಸ್ವೀಕರಿಸ್ಬೇಕು. ಇವಾಗ ನನಗೆ ಮನೆ ಇದೆ ಒಂದು, ನನ್ಗೆ 10 ಮನೆ ಅಂತ ಕೋರೋದು, ಅವನ ಹತ್ರ 20 ಮನೆ ಇದ್ರೆ ನನಗೆ 30 ಮನೆ ಬೇಕು ಅನ್ನೋದು. ಸೊ ಅದು ಅಲ್ಲ, ನಮ್ಗೆ ಏನಿದೆ ಅದ್ರಲ್ಲಿ ನಾವು ಸುಖವಾಗಿರೋದೇ ನಷ್ಟ. ಆ ನಷ್ಟವನ್ನ ನಾವು ಸ್ವೀಕರಿಸ್ಬೇಕು. ನನ್ನ ಹತ್ರ ಇಲ್ವಾ, ಇರೋದ್ರಲ್ಲಿ ನಾನು ಸುಖವಾಗಿದ್ದೀನಿ ಅನ್ನೋದೇ ನೆಕ್ಸ್ಟ್ ಮೆಟ್ಟಿಲು ನಮ್ದು. ಸೊ ಆ ರೀತಿಯಾಗಿ ನಾವು ಆನಂದವಾಗಿರ್ಬೇಕು, ಸುಖವಾಗಿರೋದೇ ನಷ್ಟದ್ದು. ಆ ಸ್ವೀಕರಿಸಿದಾಗ, ನನ್ನ ಹತ್ರ ಇಲ್ಲ ಅನ್ನೋದನ್ನ ನಾವು ಸ್ವೀಕರಿಸಿದಾಗ ಇದ್ದದ್ರಲ್ಲೇ ಆನಂದವಾಗಿ ಜೀವಿಸೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನ ನಾವು ಕಲಿಬೇಕು ಫಸ್ಟ್. ಆ ಭಾವನೆಯನ್ನ ಸ್ವೀಕರಿಸಿದಾಗ ಏನಾಗುತ್ತೆ, ಯಾವುದು ತೊಂದರೆ ಆಗಲ್ಲ ನಮ್ಗೆ. ಸೊ ಕಷ್ಟ, ನಷ್ಟ, ಅವಮಾನ. ಸೊ ಅವಮಾನ ಏನು ಅವಮಾನ? ಇವಾಗ ಯಾರೋ ಏನೋ ಹೇಳ್ತಾ ಇದಾರೆ ನಮ್ಗೆ, ನಾವ್ ತಪ್ಪು ಮಾಡಿಲ್ಲ ಆದ್ರೂ ಬೈತಾ ಇದಾರೆ. ಸೊ ನಾವೇನ್ ಮಾಡ್ತೀವಿ ಅದಕ್ಕೆ ಇಮಿಡಿಯೇಟ್ ಆಗಿ ನನ್ ತಪ್ಪು ಮಾಡಿಲ್ಲ, ತೆಲುಗುಲ್ಲ ಮೇಡಮ್.
కన్నడ వాళ్ళు కన్నడ మాట్లాడారు. మనం కన్నడ నేర్చుకోవాలి. కర్ణాటక వచ్చి మనం కన్నడ నేర్చుకోవాలి. మన ముందు వాళ్ళకు ఏమొచ్చో అది చెప్తారు.
ಅವಮಾನ ಅನ್ನೋದು ಇವಾಗ ಯಾರಾದ್ರೂ ಬಂದ್ ಬೈದ ತಕ್ಷಣ ರಿಯಾಕ್ಷನ್ ಹೆಂಗಿರುತ್ತೆ? ಫಸ್ಟ್ ನಾವು ಅದಕ್ಕೆ ಇಮಿಡಿಯೇಟ್ ಆಗಿ ಆಗ್ಬಿಡ್ತೀವಿ, ಇಲ್ಲ ಅಂತಂದು. ಬಟ್ ಯಾವುದಕ್ಕೆ ಆಗ್ಲಿ ನಾವು ಶರಣಾಗತಿ ಆಗ್ಬೇಕು, ಅದು ಅವಮಾನ ಅಲ್ಲ. ಸೊ ಆ ರೀತಿಯಾಗಿ ಆ ಅವಮಾನ ಏನೇ ಆದ್ರೂ ಕೂಡ ಸ್ವೀಕರಿಸ್ಬೇಕು. ನಾನು ಇದಕ್ಕೆ ಉದಾಹರಣೆ ಎಷ್ಟೋ ಇದೆ ಅವಮಾನಗಳನ್ನ. ಈಗ ಉದಾಹರಣೆ, ನಾವು ಕಲಿಯೋದು ಅನ್ನೋದು ತುಂಬಾ ಇದೆ.
ಇವಾಗ ಯಾವ್ದೋ ಒಂದು ವಿಷಯವನ್ನ ಯಾವ್ದೋ ಒಂದು ಚಿಕ್ಕ ಮಗುವಿಂದ ಕಲಿದ್ರೆ ಅದು ಅವಮಾನ ಅಂತ ಪರಿಗಣಿಸ್ತೀವಿ. ಉದಾಹರಣೆ, ನಾವ್ ಇದ್ ಮಾಡ್ತಾ ಇರ್ತೀವಿ, ಆ ಮಗು ಬಂದು ಇದಲ್ಲಮ್ಮ ಹಿಂಗ್ ಮಾಡೋಣ ಅಂದ್ರೆ ನೀನೇನ್ ಹೇಳ್ತೀಯ ಹೋಗು ನನಗ್ ಗೊತ್ತಿದೆ ಅಂತೀವಿ. ಯಾಕಂದ್ರೆ ಅದನ್ನ ಸ್ವೀಕರಿಸ್ಬಿಟ್ರೆ ನಮ್ಗೆ ಗಿಲ್ಟ್ ಆಗುತ್ತೆ, ಅವಮಾನ ಅದು ಅನ್ನೋ ಭಾವನೆ. ಬಟ್ ಆ ಭಾವನೆಯನ್ನ ತೊರಿಬೇಕು ನಾವು. ಆ ಅವಮಾನವನ್ನ ಸ್ವೀಕರಿಸ್ಬೇಕು ಅಂದ್ರೆ ನಾವೇನನ್ನ ಅಳವಡಿಸ್ಕೋಬೇಕು ಅಂದ್ರೆ ಕಲಿಯೋದನ್ನ ಅಳವಡಿಸ್ಕೋಬೇಕು. ಸೊ ನಾವ್ ಒಂದನ್ನ ಅಳವಡಿಸ್ಕೋಬೇಕು ಅಂದ್ರೆ ಏನಾಗುತ್ತೆ ಅದು ಸಾಧ್ಯ. ಸೊ ಕಲಿಕೆ ಅನ್ನೋದು ಈ ಮಾನವ ಜನ್ಮದಲ್ಲಿ ಕೊನೆ ಇಲ್ಲದು. ಸೊ ನಿಮ್ಮ ಕೊನೆ ಜನ್ಮ ಇರೋವರೆಗೂ ಕಲಿತಾನೇ ಇರ್ತೀವಿ. ಸೊ ಕಲಿಕೆ ಕೂಡ ಇಂಪಾರ್ಟೆಂಟ್. ಈ ಅವಮಾನ ನಾವ್ ಸ್ವೀಕರಿಸಿದಾಗ ಏನಾಗ್ತೀವಿ, ನಾವು ಪ್ರಗತಿ ಹೊಂದೋದಕ್ ಸಾಧ್ಯ ಆಗುತ್ತೆ. ಸೊ ಎಷ್ಟು ಸಾಧ್ಯನೋ ಪ್ರತಿಯೊಂದನ್ನ ನಾವು ಒಂದೊಂದು, ನಾನು ಹೇಳ್ದಂಗೆ ಒಂದೊಂದು ಮೆಟ್ಟಿಲುಗಳನ್ನ ಏರ್ಬೇಕು ಅಂದ್ರೆ ಎಲ್ಲವನ್ನ ಸ್ವೀಕರಿಸುವ ಭಾವನೆ ಬೇಕು, ಇವೆಲ್ಲ ಬೇಕು ಅಂದ್ರೆ. ಸೊ ಈ ಮೂರು ಆಯ್ತು ಆಧ್ಯಾತ್ಮಿಕ ಪ್ರಗತಿಗೆ. ನಾಲ್ಕನೇದು ಆತ್ಮಹತ್ಯೆ ಮಾಡಿಕೊಳ್ಳದೆ ಇರೋದು ಮುಖ್ಯವಾಗಿ. ಸೊ ಏನೋ ಒಂದು ತೊಂದ್ರೆ ಆಯ್ತು ಅಂದ ತಕ್ಷಣ ಬರೋದು ಸೂಸೈಡ್ ಫಸ್ಟ್ ಬರೋದು. ಯಾರೋ ಒಂದ್ ಬೈದ್ರು ಅಂದ ತಕ್ಷಣ ಯಾಕೆ ಇರ್ಬೇಕು ಈ ಭೂಮಿ ಮೇಲೆ? ಬಟ್ ಆ ಸ್ಟೇಜ್ ಅನ್ನ ನಾವು ದಾಟ್ಬೇಕು. ಅದು ಯಾರಿಗೂ ಹಕ್ಕಿಲ್ಲ ಈ ಭೂಮಿ ಮೇಲೆ ನಮ್ಮನ್ನ ನಾವು ಸಾಯಿಸ್ಕೊಳ್ಳುವಂತ ಹಕ್ಕಿಲ್ಲ. ಸೊ ಐದನೇದು ಹಿಂಸೆ ಮಾಡಬಾರ್ದು. ಸೊ ಇಲ್ಲಿ ಆತ್ಮಹತ್ಯೆ ಅಂದ್ರೆ ನಮ್ಮನ್ನ ನಾವು ಮಾತ್ರ ಸಾಯಿಸ್ಕೊಳ್ಳೋದಲ್ಲ, ನಮ್ಮ ಆಲೋಚನೆಗಳನ್ನಾಗಿರ್ಬೋದು, ಓಕೆ, ನಮ್ಮ ಗುಣಗಳನ್ನ ಎಲ್ಲವನ್ನ ನಾವೇನ್ ಮಾಡ್ತೀವಿ, ಸಾಯಿಸ್ಕೊಬಿಟ್ಟಿರ್ತೀವಿ. ಅದ್ ಯಾವ್ದನ್ನ ಮಾಡ್ಬಾರ್ದು, ತಪ್ಪೇ. ಈ ಜೀವ ಒಂದೇ ಹಿಂಸೆ ಕೊಡೋದಂದೇ ಆತ್ಮಹತ್ಯೆ ಅಲ್ಲ, ನಮ್ಮ ಆಲೋಚನೆಗಳನ್ನು ಕೂಡ ಅಷ್ಟೇ. ನಾವೇನೋ ಒಂದ್ ಹೊಸದ್ ಮಾಡ್ಬೇಕು ಅಂತೀವಿ, ಬಟ್ ಯಾರ್ ಏನ್ ಅನ್ಕೋತಾರೋ ಭಯ, ಅದ್ರಿಂದ ಏನಾಗ್ಬಿಡುತ್ತೆ, ಅದ್ ಅಲ್ಲೇ ಸತ್ತೋಗ್ಬಿಡುತ್ತೆ. ಸೊ ಆ ಒಳಗಡೆ ಏನಾಗುತ್ತೆ, ಅದ್ ಆಗಿ ಆಗಿ ಬ್ಲಾಕೇಜ್ ಅನ್ನೋದು ಕ್ರಿಯೇಟ್ ಆಗುತ್ತೆ ನಿಮ್ಗೆ, ಅದ್ ಹಾಗೆ ಉಳಿಯುತ್ತೆ. ಮತ್ತೆ ಇನ್ನೊಂದು ಜನ್ಮ ಬಂದಾಗ ನಾನು ಇದ್ ಮಾಡ್ಲಿಲ್ಲ ಮಾಡ್ಬೇಕು ಅನ್ನೋದ್ ಮತ್ತೆ ಜನ್ಮದಲ್ಲಿ ಮತ್ತೆ ಮುಂದುವರಿಯುತ್ತೆ. ಅದಕ್ಕೆ ನಮ್ಮ PSM ಅಲ್ಲಿ ಹೇಳ್ಕೊಡೋದು ಯಾವುದನ್ನ ನಾವು ಸಾಯಿಸ್ಕೋಬಾರ್ದು. ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಯಾವುದಕ್ಕೂ ಕೂಡ ಹಿಂಸೆ ಮಾಡ್ಬಾರ್ದು. ಸೊ ಲಾಸ್ಟ್ನೇದು ಹಿಂಸೆ ಮಾಡ್ಬಾರ್ದು. ಏನ್ ಹಿಂಸೆ? ಪ್ರಾಣಿ ಹಿಂಸೆ ಮಾತ್ರ ಅಲ್ಲ, ನಾನ್ ವೆಜ್ ತಿನ್ನೋದ್ ಮಾತ್ರ ಹಿಂಸೆ ಅಲ್ಲ, ಒಬ್ರಿಗೆ ನೋವು ಮಾತುಗಳು ಕೂಡ ಹಿಂಸೆ ಆಗ್ಬಾರ್ದು, ನಮ್ಮ ಕೆಲಸಗಳು ಕೂಡ ಒಬ್ರಿಗೆ ಹಿಂಸೆ ಆಗ್ಬಾರ್ದು. ನಾವು ಮಾಡುವ ಕೆಲಸಗಳಿಂದ ಕೂಡ ಯಾವುದ್ರಲ್ಲೂ ನಮ್ಮಿಂದ ಒಬ್ರಿಗೆ ತೊಂದರೆ ಆಗದೆ ಇರೋದೇ ಹಿಂಸೆ. ಸೊ ನಾವು ಪ್ರಾಣಿ ಹಿಂಸೆ ಮಾತ್ರ ಹಿಂಸೆ ಅಲ್ಲ.
ಸೊ ಯಾವ್ದೋ ಒಂದ್ ವಿಷಯವನ್ನ ಹೇಳ್ತೀವಿ, ಅದರಿಂದ ಅವ್ರಿಗೆ ಹಿಂಸೆ ಆಗ್ತಿದೆ, ಬೇಡ, ಮೌನವಾಗಿರೋಣ. ಈಗ ಯಾರೋ ನಮ್ಗೆ ಏನೋ ಪದ ಹೇಳಿದ್ರು, ಬೈದ್ರು, ಸೊ ಅವಾಗ ನಾವು ಮೌನವಾಗಿರೋಣ, ಅದಕ್ಕೆ ಯಾಕೆ ರಿಯಾಕ್ಷನ್ ಮಾಡ್ಬೇಕು? ನಿಮ್ಗೆ ಹಿಂಸೆ ಅದ್ರಿಂದ ಏನಾದ್ರೂ ನೋವು ಆಗತ್ತಾ? ನಿಮ್ಮ ದೇಹಕ್ಕೆ ಆಯ್ತಾ? ಆ ಮಾತಿಂದ ಶಕ್ತಿ ವ್ಯರ್ಥ. ಸೊ ಈ ಪ್ರಗತಿಯ ಈ ಮೆಟ್ಟಿಲುಗಳನ್ನ ನಾವು ಒಂದೊಂದನ್ನ ಅಳವಡಿಸ್ಕೊಂಡಾಗ ನಾವೊಂದು ಮೋಕ್ಷ ಅಥವಾ ಮುಕ್ತಿಯನ್ನ ಪಡೋದಕ್ ಸಾಧ್ಯ ಆಗುತ್ತೆ. ನಾವ್ ಏನಾಗ್ಬಿಟ್ಟಿದೀವಿ, ಅಲ್ಲಲ್ಲಲ್ಲಲ್ಲೇ ಸ್ಟಕ್ ಆಗ್ಬಿಡ್ತೀವಿ. ಒಂದು ತೊಂದ್ರೆ ಆಯ್ತು, ಈ ಫಿಸಿಕಲ್ ಲೈಫ್ ದೇಹಕ್ಕೆ ಏನೇ ಆದ್ರೂ ಕೂಡ ಅಲ್ಲೇ. ಯಾಕಂದ್ರೆ ಈ ಒಂದು ಪ್ರಪಂಚ ಅನ್ನೋದು ಮಾಯೆ, ಒಂದೇನಂತೀವಿ ಬಣ್ಣದ ಲೋಕ ಇದ್ದಂಗೆ, ಕಲರ್ಸ್ ಎಲ್ ಕಾಣ್ತೀವಿ ಅಲ್ಲಿ ಬೀಳ್ತೀವಿ. ಸೊ ಯಾವ್ದು ಅಟ್ರಾಕ್ಟ್ ಆಗುತ್ತೆ ಅಲ್ಲಿ ಬಿದ್ಬಿಡ್ತೀವಿ. ಹಂಗೆ ಜೀವನದಲ್ಲಿ ಕೂಡ ಮಾಯೆ. ಸೊ ಯಾವ್ದು ಇವಾಗ ಸಿಗುತ್ತೆ ಕ್ಷಣಿಕ, ಅದು ನಮಗ್ ಗೊತ್ತಿಲ್ಲ. ಬಟ್ ನಮಗೆ ಆ ಕ್ಷಣಿಕದ್ದು ಬೇಡ, ಯಾವಾಗ್ಲೂ ಇರುವಂತದ್ದು ಬೇಕು. ಏನು ಯಾವಾಗ್ಲೂ, ಅದಕ್ಕೆ ನಮ್ ಗುರುಗಳು ಹೇಳ್ತಾರೆ, ನೀವ್ ಎಲ್ಲೂ ಹೋಗ್ಬೇಕಾಗಿಲ್ಲ, ಏನೂ ಮಾಡ್ಬೇಕಾಗಿಲ್ಲ, ನಿಮ್ ಜೊತೆನೆ ಯಾವಾಗ್ಲೂ ಏನ್ ನಡೀತಾ ಇದೆ ನಿಮ್ಮ ದೇಹದಲ್ಲಿ ಅದನ್ನ ಗಮನಿಸಿ, ಆನಂದವಾಗಿರ್ತೀರಿ. ಅದು ಯಾವಾಗ್ಲೂ ನಡೀತಿದೆ ಅಂದ್ರೆ ನಾವು ಕೂಡ ಯಾವಾಗ್ಲೂ ಆನಂದವಾಗಿರ್ತೀವಿ, ಅಷ್ಟೇ ಉತ್ತರ. ಸೊ ಇಷ್ಟು ಸಿಂಪಲ್, ಇಷ್ಟು ಕ್ಲಿಯರ್ ಆಗಿದೆ, ಏನು ಇಲ್ಲ. ಆನಂದವಾಗಿರ್ಬೇಕು ಅಂದ್ರೆ ಇಷ್ಟೇ, ಮುಕ್ತಿ ಹೊಂದ್ಬೇಕು ಅಂದ್ರೆ ಇಷ್ಟೇ. ಹೀಗೆ ನಾವು ಒಂದೊಂದು ಒಂದೊಂದು ಮೆಟ್ಟಿಲುಗಳನ್ನ ಹತ್ತಬೇಕು ಅಂದ್ರೆ ಒಂದೊಂದು ಒಂದೊಂದು ಸಾಧನೆಗಳನ್ನ ಒಂದೊಂದನ್ನು ಒಂದೊಂದನ್ನೇ ಸ್ವೀಕರಿಸುವ ಭಾವನೆಯನ್ನ ಕಲಿಬೇಕು. ಸ್ವೀಕರಿಸುವ ಜೊತೆಗೆ ಶರಣಾಗತಿಯನ್ನ ಕಲಿಬೇಕು. ಸರೆಂಡರ್. ಏನು ಸರೆಂಡರ್ ಆಗೋದು? ಶರಣಾಗತಿಯನ್ನ ಹೊಂದ್ಬೇಕು. ಹೇಗ್ ಹೊಂದ್ಬೇಕು? ಸೊ ಏನೋ ಒಂದೇ ಕೆಲಸವನ್ನ ಮಾಡ್ತಿದೀವಿ, ಅದು ನನಗ್ ಗೊತ್ತಿಲ್ಲ, ಇಲ್ಲ ಗೊತ್ತಿಲ್ಲ ಅಂತ ಹೇಳಿ ಯಾವ್ದೋ ಒಂದ್ ವಿಷಯ ಕೇಳ್ತಾರೆ, ನನಗ್ ಗೊತ್ತಿಲ್ಲ ಅಂತ ಹೇಳೋಣ. ಯಾಕೆ ಅದು ನನ್ಗ್ ಗೊತ್ತಿದ್ದು ಗೊತ್ತಿಲ್ದೇನೆ ಗೊತ್ತಿದೆ ಅಂತ ಹೇಳಿದ್ರೆ ಏನ್ ಸಿಗುತ್ತೆ ನಮ್ಗಲ್ಲಿ? ಅದು ಗೊತ್ತಿಲ್ಲ ಅಂತೇಳಿ ಸರೆಂಡರ್ ಆಗೋಣ, ಅವರಿಂದ ತಿಳಿಯೋಣ ನಾವು ಆ ವಿಷಯವನ್ನ. ಹೀಗೆ ಈ ಒಂದು ಫಿಸಿಕಲ್ ಲೈಫ್ ಆಗಿರ್ಬೋದು, ನಮ್ಮ ಸ್ಪಿರಿಚುವಲ್ ಅಲ್ಲಿ ಆಗಿರ್ಬೋದು. ಸೊ ಫಿಸಿಕಲ್ ಲೈಫ್ ಅಲ್ಲಿ ನಾವು ಆ ಶರಣಾಗತಿಯನ್ನ ಸ್ವೀಕರಿಸೋದಲ್ಲ, ಸರೆಂಡರೆನ್ಸ್ ಅಂತೂ ಮಾಡೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ನಾನು, ನಂದು ಅನ್ನೋ ಒಂದು ಅಹಂ ಅನ್ನೋದು ಜಾಸ್ತಿ ಇರುತ್ತೆ. ಅದು ಯಾವುದೇ ಹಂತದಲ್ಲಿ ಇರ್ಬೋದು, ಒಂದು ಮಗುವಿಂದ ಹಿಡಿದು ಆ ಮನೆಗೆ ಜ್ಞಾನ ತಿಳುವಳಿಕೆ ಬಂದಾಗಿಂದ ಆ ಮಗುಗೆ ಒಂದು ಕೊನೆ ವಯಸ್ಸಿನವರೆಗೂ, ಮುಪ್ಪಿನವರೆಗೂ ಪ್ರತಿಯೊಬ್ರಿಗೂ ಇರುತ್ತೆ. ಅಹಂ ಅನ್ನೋ ಇಲ್ದೇ ಇರುವಂತಹ ವ್ಯಕ್ತಿ ಭೂಮಿ ಮೇಲೆ ಇಲ್ವೇ ಇಲ್ಲ. ಬಟ್ ಯಾವಾಗ ನಾವು ಆತ್ಮ ಜ್ಞಾನಿಗಳಾಗ್ತೀವಿ, ಅದರಿಂದ ಮುಕ್ತಿ ಹೊಂದಿರ್ತೀವಿ. ಅದೆಲ್ಲ ಇರಲ್ಲ. ಬಟ್ ಆದ್ರೂ ಕೂಡ ಈ ಒಂದು ಮಾಯೆಯಲ್ಲಿ ಆಗಾಗ ಬಿದ್ದು ಬರ್ತಾ ಇರ್ತೀವಿ. ನಾರದನ ಕತೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮಾಯೆಯಿಂದ ಏನ್ ಮಾಡ್ತೇನೆ, ಆಗಾಗ ಬಂದು ಬಂದು ಹೋದ್ರು ಕೂಡ ಅದೇ ಇರುತ್ತೆ. ಹಾಗೆ ಅವರಿಗೆ ಬಿಟ್ಟಿಲ್ಲ ಈ ಒಂದು ಸಾಮಾನ್ಯ. ಯಾಕಂದ್ರೆ ಇಲ್ಲಿ ಜೀವನ ಮಾಡ್ತಾ ಇದೀವಿ ನಾವು ಈ ಪ್ರಪಂಚದಲ್ಲಿ, ಮಾಯೆ ಅನ್ನೋದ್ರಲ್ಲಿ ನಾವು ಕೂಡ ಹೋಗ್ತಾ ಇರ್ತೀವಿ. ಬಟ್ ಅದನ್ನ ನಾವು ಹತೋಟಿಗೆ ಇಟ್ಕೋಬೇಕು, ಆ ಸ್ವೀಕರಿಸುವ ಭಾವನೆಯನ್ನ ನಾವು ಕಲಿಬೇಕು.
ಸೊ ಹೀಗೆ ನಮ್ಮ ಜೀವನದಲ್ಲಿ ಈ 5 ಮೆಟ್ಟಿಲುಗಳು ನಮ್ಮ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮೂವ್ಮೆಂಟ್ ಅಲ್ಲಿ ನಮಗೆ ಕಲಿಸ್ಕೊಡೋದೇ ಇದು. ಕಷ್ಟ ಬಂತ, ಏನದು ಕಷ್ಟ, ಹೇಗೆ ಕಷ್ಟವನ್ನ ಎದುರಿಸ್ಬೇಕು, ಹೇಗೆ ಕಷ್ಟದಿಂದ ನಾವು ಹೊರಗಡೆ ಬರ್ಬೇಕು. ಕಷ್ಟ ಅಂದ ತಕ್ಷಣ ಭಯ ಪಡುವಂತದ್ದೇ ಇಲ್ಲ. ನಮ್ಮ ಪಿರಮಿಡ್ ಮಾಸ್ಟರ್ಗಳು ಮಾಡೋದೇನು, ಏನ್ ಕಷ್ಟ ಅದು, ಹೌದಾ, ಯಾಕೆ ಬಂದಿದೆ, ನಾವ್ ಅದನ್ನ ಹೇಗೆ ಸಾಲ್ವ್ ಮಾಡ್ಬೇಕು, ಸುಲಭವಾಗಿ ಮಾಡ್ತಾ ಹೋಗ್ತಾರೆ. ಸೊ ಈ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಲಿ ಈ ಎಲ್ಲಾ ಹಂತಗಳನ್ನ ಸ್ವೀಕರಿಸುವ ಭಾವನೆ ಬಂದಾಗ ಮಾತ್ರ ನಾವೆಲ್ಲಾ ಜ್ಞಾನೋದಯವನ್ನ ಹೊಂದ್ತೀವಿ. ಮುಖ್ಯವಾಗಿ ನಮ್ಗೆ ಜ್ಞಾನೋದಯ ಎನ್ಲೈಟನ್ಮೆಂಟ್ ಆಗ್ಬೇಕು ಅಂದ್ರೆ ಫಸ್ಟ್ 3 ಮೆಟ್ಟಿಲುಗಳನ್ನ ನಾವು ಅಳವಡಿಸ್ಕೋಬೇಕು. ಕಷ್ಟ, ನಷ್ಟ, ಅವಮಾನ ಏನೇ ಬಂದ್ರೂ ಕೂಡ ಸ್ವೀಕರಿಸುವ ಭಾವನೆಯನ್ನ ಪಡಿಬೇಕು. ಸೊ ಕಷ್ಟ, ನಷ್ಟ, ಅವಮಾನ. ಸೊ ಅವಮಾನ ಅಂದ್ರೆ ಇವಾಗ ನಾವು ಹೇಳ್ತೀವಿ, ಹೇಳ್ದೆ ನಾನು ನಿಮಗೆ, ಅವಮಾನ ಅಂದ್ರೆ ಎಷ್ಟೋ ನಡೀತಾ ಇರುತ್ತೆ. ಇದಕ್ಕೆ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಒಂದು ಇದಕ್ಕೂ ಕೂಡ ಒಂದು ಚಿಕ್ಕ ನಿಮಗೆ ಕಥೆಯನ್ನ ಹೇಳ್ತೀನಿ. ಅವಮಾನ ಅಂದ್ರೆ ನಾವು ಏನ್ ಅನ್ಕೋತೀವಿ, ಯಾರಾದ್ರೂ ನಮ್ಗೆ ನಾನ್ ಮಾಡ್ದೇ ಇರೋದನ್ನು ಮಾಡಿದ್ರೆ ಅಥವಾ ಬೇರೆಯವ್ರ ಮುಂದೆ ಬೈದ್ಬಿಟ್ರೆ ತಪ್ಪು ಅಂತ ನಾವ್ ತಿಳ್ಕೊತೀವಿ. ಸೊ ಹೀಗೆ ಒಂದು ವಿದ್ಯಾರ್ಥಿ ಇರ್ತಾನೆ, ಅವನು ತುಂಬಾ ಸೋಂಬೇರಿ ಇರ್ತಾನೆ. ತುಂಬಾ ಸೋಂಬೇರಿ ಅಂದ್ರೆ ಮಾಡೋದೇ ಇಲ್ಲ. ಒಬ್ಬ ವಿದ್ಯಾರ್ಥಿ ಅಂದ್ರೆ ಆಕ್ಟಿವ್ ಆಗಿರ್ಬೇಕು. ಸೊ ಅವನು ಸೋಂಬೇರಿ ಆಗಿರೋದ್ರಿಂದ ಓದೋದನ್ನ ಏನ್ ಹೇಳ್ತಾರೆ, ನಾಳೆ ಓದೋಣ, ನಾಡಿದ್ದು. ಸೊ ಮನೇಲಿ ತಂದೆ ತಾಯಿಗಳು ಕೇಳ್ತಾ ಇರ್ತಾರೆ, ಓದ್ತಿದ್ಯಾ? ಹ್ಞೂ ಓದ್ತಾ ಇದ್ದೀನಿ. ಬಟ್ ಅವ್ನ್ ಸೋಂಬೇರಿಯಿಂದ ಓಕೆ ನಾಳೆ ಓದೋಣ ನಾಳೆ ಓದೋಣ ಅಂತಿರ್ತಾನೆ. ಬಟ್ ಅವನಿಗೆ ಕಾಲೇಜ್ಗೆ ಹೋದಾಗ ಗೊತ್ತಾಗುತ್ತೆ ಒಂದು ಸಾರಿ, ನಂಗೆ ಯಾಕೆ ಸಕ್ಸಸ್ಸೇ ಆಗ್ತಿಲ್ಲ ನನ್ನ ಲೈಫಲ್ಲಿ ಅಂತ. ಯಾಕಂದ್ರೆ ಅವ್ನ್ ವರ್ಕ್ ಮಾಡ್ತಾ ಇಲ್ಲ. ಆಗ ಮನೆಗೆ ಬಂದು ಕೂತ್ಕೊಂಡು ಅವ್ನು ಯೋಚನೆ ಮಾಡ್ತಾನೆ, ಯಾಕೆ ನನ್ಗೆ ಸಕ್ಸಸ್ ಅನ್ನೋದೇ ಆಗ್ತಾ ಇಲ್ವಲ್ಲ, ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ. ಅವನಿಗೆ ಯಾಕೆ ಬರುತ್ತೆ ಆ ಪ್ರಶ್ನೆ ಅಂದ್ರೆ, ಕಾಲೇಜಲ್ಲಿ ಅವನಿಗೆ ಟೆಸ್ಟ್ಗಳಾಗಿರ್ಬೋದು, ಕಾಲೇಜಿಗೆ ಬರ್ದೇ ಇರೋದಕ್ಕೆ ಅವರ ಗುರುಗಳು ಎಲ್ಲರ ಮುಂದೆ ಅವನಿಗೆ ಅವಮಾನ ಮಾಡಿರ್ತಾರೆ. ನೀನ್ ಯಾಕೆ ಫೇಲ್ ಆಗಿದ್ಯಾ, ಯಾಕೆ ಕಾಲೇಜಿಗೆ ಬರ್ತಾ ಇಲ್ಲ, ಯಾಕೆ ಓದ್ತಾ ಇಲ್ಲ, ಎಲ್ಲರ ಮುಂದೆ ಅವನಿಗೆ ಕೇಳಿರ್ತಾರಷ್ಟೇ, ಯಾಕೆ ಬಂದಿಲ್ಲ, ಮಾರ್ಕ್ಸ್ ಯಾಕೆ ಬಂದ್. ಆ ಒಂದು ಅವಮಾನ ಅವನ್ ಬಂದು ಮನೆ